ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ಅನುಶ್ರೀ. ಇವತ್ತಿನ ದಿನ ನಾನು ಮನೇಲಿ ಮಸಾಲೆ ದೋಸೆನ ಹೋಟೆಲ್ ಶೈಲಿಯಲ್ಲಿ ಹೇಗೆ ಮಾಡ್ತಾರಪ್ಪ ಅಂತ ನಾನು ಸ್ಟೆಪ್ ಬೈ ಸ್ಟೆಪ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ರೀ. ಬನ್ನಿರಿ, ಇವತ್ತಿನ ದಿನ ನಾವು ಮನೇಲೇ ಮಸಾಲೆ ದೋಸೆ ಮಾಡೋಣಂತೆ. ನಾನು ಒಂದು 5 ಜನಕ್ಕಾಗುವಷ್ಟು ಮಾಡ್ತಾ ಇದ್ದೀನಿ. ನಾನು ಒಂದು ಗ್ಲಾಸ್ ಅಕ್ಕಿನ ತೊಗೊಂಡಿದ್ದೀನಿ. ಅಕ್ಕಿ ಹಾಗೆ ಒಂದು 3/4 ಕಪ್ನಷ್ಟು ಆಗುವಷ್ಟು ನಾನು ಉದ್ದಿನಬೇಳೆ, ಹಾಗೆ ಒಂದು ಹಿಡಿಯಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ಮತ್ತು ಒಂದು ಹಿಡಿಯಾಗುವಷ್ಟು ನಾನು ಹೆಸರು ಕಾಳನ್ನ ತೊಗೊಂಡಿದ್ದೀನಿ. ಹೆಸರು ಕಾಳು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಹೆವಿ ಪ್ರೋಟೀನ್ ಇರುತ್ತೆ. ಹಾಗೆ ಮತ್ತು ನಾನು ಒಂದು ಸ್ಪೂನಷ್ಟು ನಾನು ಮೆಂತ್ಯ ಕಾಳನ್ನ ತೊಗೊಂಡಿದ್ದೀನಿ. ಮೆಂತ್ಯನೂ ಕೂಡ ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗೆ ಇಲ್ಲಿ ನೋಡಿ, ನಾನು ಸಾಬುದಾನ ಹಾಕ್ತಾ ಇದ್ದೀನಿ. ಒಂದು ಅರ್ಧ ಗ್ಲಾಸ್ನಷ್ಟು ಸಾಬುದಾನಿ ಹಾಕ್ತೀನಿ. ಸಾಬುದಾನಿ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ, ನೀವೇ ನೋಡ್ತೀರಾ. ಹಾಗೆ ಒಂದು ಹಿಡಿಯಷ್ಟು ನಾನು ಅವಲಕ್ಕಿನ ಹಾಕ್ತಾ ಇದ್ದೀನಿ ರೀ. ಇದಷ್ಟು ಚೆನ್ನಾಗಿ ನೀರಲ್ಲಿ ಒಂದು 3 ಬಾರಿ ತೊಳೆಯೋಣ, 3 ಟೈಮ್ಸ್ ತೊಳೆಯೋಣ. ತೊಳೆದ್ಬಿಟ್ಟು ಇದನ್ನು ನಾನು ಒಂದು 5-6 ಗಂಟೆನ ಮಧ್ಯಾಹ್ನ ಅಷ್ಟರಂತಲೇ ನಾನು ನೆನೆ ಹಾಕ್ತಾ ಇದ್ದೀನಿ. ಒಂದು ರಾತ್ರಿಗೆ ರುಬ್ಬಕ್ಕಿದು 5-6 ಗಂಟೆನ ನಾನು ನೆನೆಯಕ್ಕೆ ಇಟ್ಬಿಡ್ತೀನಿ ರೀ. ಇದು ನೆನೆದಿದ್ದ ಹಾಗೆ ನಾನು ನೈಟ್ಗೆ ನಾವು ರುಬ್ಕೊಳ್ಳೋಣ. ನೋಡಿರಿ, ಈಗ ಒಂದು 5-6 ಗಂಟೆ ನೆನೆದಿದೆ. ನಾನು ಸ್ಮೂತಾಗಿ ದೋಸೆ ಹಿಟ್ಟಿನ ಹದಕ್ಕೆ ನಾನು ರುಬ್ಕೊಳ್ತಾ ಇದ್ದೀನಿ ರೀ. ಹಾಗೆ ಇದು ರುಬ್ಕೊಂಡು ಇದು ಒಂಚೂರು ನಾನು ಇದು ಜಾರಿಗೆ ಹತ್ತಿತ್ತಂತ ಅದರಲ್ಲಿ ಒಂಚೂರು ನೀರು ಹಾಕಿಬಿಟ್ಟು ಯಾವುದನ್ನು ವೇಸ್ಟ್ ಮಾಡಬಾರ್ದಂತ ನಾನು ಅದನ್ನೆಲ್ಲೇ ಹಾಕ್ತಾ ಇದ್ದೀನಿ ರೀ. ಇದು ಹಾಕಿಬಿಟ್ಟು ನಾವು ಇದಕ್ಕೆ ಏನು ಸೋಡಾ ಏನು ಹಾಕೋದು ಅವಶ್ಯಕತೆ ಇಲ್ಲ. ಹಾಗೆ ಇದನ್ನು ಮುಚ್ಚಿಟ್ಬಿಡೋಣ. ಬೆಳಗಿನ ನೋಡಿ, ಬೆಳಗಿನ ಜಾವದಲ್ಲಿ ಈ ರೀತಿ ಚೆನ್ನಾಗಿ ಉಬ್ಬು ಬಂದಿರುತ್ತೆ. ಹಾಗೆ ಅದಕ್ಕೆ ತಕ್ಕಷ್ಟು ನಾನಿವಾಗ ಒಂದು ಸ್ಪೂನಷ್ಟು ಉಪ್ಪು ಹಾಕ್ತಿದ್ದೀನಿ ರೀ. ಉಪ್ಪು ಹಾಕಿದಾದ್ಮ್ಯಾಗ ನಾನು ಒಂದು ಸ್ಪೂನಷ್ಟು ನಾನು ಸಕ್ಕರೆನ ಹಾಕ್ತಿದ್ದೀನಿ ರೀ. ಸಕ್ಕರೆ ಹಾಕೋದ್ರಿಂದ ಕಲರು, ದೋಸೆ ಕಲರ್ ತುಂಬ ಚೆನ್ನಾಗಿ ಬರುತ್ತೆ, ಹಾಗೆ ಟೇಸ್ಟು ಕೂಡ ತುಂಬ ಚೆನ್ನಾಗಿ ಬರುತ್ತೆ ಅಂತ ನಾನು ಸಕ್ಕರೆನ ಹಾಕ್ತಾ ಇದ್ದೀನಿ ರೀ. ಇದು ಹೋಟೆಲ್ ಶೈಲಿಯಲ್ಲಿ ಮಾಡ್ತಕ್ಕಂಥ ಸೀಕ್ರೆಟ್ ರೆಸಿಪಿ. ಹಾಗೆ ಇದನ್ನು ದೋಸೆ ಹಿಟ್ಟಿನ ಹದಕ್ಕೆ ಮಾಡಿಟ್ಕೊಂಡು ನಾವು ದೋಸೆ ಮಾಡೋಣ್ರಿ. ಇವಾಗ ನಾವು ಗ್ಯಾಸ್ನ ಹಚ್ಬಿಟ್ಟು ಆ ಒಂದು ತವಾ ಇಟ್ಟು ಅದನ್ನ ಬಿಸಿ ಮಾಡೋಕ್ಕಿಡೋಣ. ಬಿಸಿ ಮಾಡೋಕೆ ಇಟ್ಬಿಟ್ಟು ನಾವು ದೋಸೆಗೆ ರೆಡಿ ಮಾಡ್ಕೊಳ್ಳೋಣ್ರಿ ದೋಸೆ ಹಾಕೋಕ್ಕೆ. ಹಾಗೆ ನಾವು ದೋಸೆ ಹಾಕುವಾಗ ತೆಳುವಾಗಿ ದೋಸೆ ಹಾಕೋಣ. ತೆಳುವಾಗಿ ದೋಸೆ ಹಾಕೋದ್ರಿಂದ ಕ್ರಿಸ್ಪಿಯಾಗಿ ಬರುತ್ತೆ, ಟೇಸ್ಟು ಕೂಡ ತುಂಬ ಚೆನ್ನಾಗಿ ಅನಿಸುತ್ತೆ. ಮಕ್ಕಳಿಗೂ ಕೂಡ ಲಂಚ್ ಬಾಕ್ಸ್ ಕಟ್ಟೋಕ್ಕೆ ಆಯಿತು, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಈ ರೀತಿ ದೋಸೆ ಮಾಡೋದ್ರಿಂದ. ದೋಸೆ ತೀಡಿದಾದ್ಮೇಲೆ ನಾನು ಒಂದು ಸ್ಪೂನಷ್ಟು ನಾನು ತುಪ್ಪನ ಹಾಕ್ತಾಯಿದ್ದೀನಿ ರೀ. ತುಪ್ಪ ಹಾಕೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗೆ ಇದು ತುಪ್ಪ ಹಾಕಿದಾದಮೇಲೆ ನಾನು ಚಟ್ನಿ ಪುಡಿನ, ಶೇಂಗಾ ಚಟ್ನಿ ಪುಡಿನ ಮೇಲ್ಗಡೆ ಹಾಕ್ತಾಯಿದ್ದೀನಿ ರೀ. ಚಟ್ನಿ ಪುಡಿ ಹಾಕೋದ್ರಿಂದ ದೋಸೆ ತುಂಬ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ನಾವು ದೋಸೆನ ಈ ರೀತಿ ಹದಕ್ಕೆ ಮಾಡಿಕೊಂಡ್ರೆ ನಾವು ದೋಸೆ ಅಂತ ತವಕ್ಕೆ ಅಂಟ್ಕೊಳ್ಳೋದೇ ಇಲ್ಲರಿ. ಅಷ್ಟು ಚೆನ್ನಾಗಿ ನೀಟಾಗಿ ಎದ್ದು ಬಂದುಬಿಡುತ್ತೆ ದೋಸೆ. ನೋಡಿದ್ರಲ್ಲ, ಈ ರೀತಿ ಕ್ರಿಸ್ಪಿಯಾದ ಮನೇಲೇ ದೋಸೆನ ಮಾಡ್ಕೋಬೋದ್ರಿ. ನಾನು ನಿಮ್ಗೆ ಇನ್ನೊಂದು ಸರಿ ಕೂಡ ಮಾಡಿ ತೋರಿಸ್ತೀನಿ ನೋಡ್ರಿ ಇನ್ನೊಂದು ದೋಸೆನ.
ಆರೋಗ್ಯಕರವಾದ ದೋಸೆನ ಮನೇಲಿ ನಾವು ಈ ರೀತಿನ ಮಾಡ್ಕೋಬೋದು ರೀ. ತುಂಬ ಟೇಸ್ಟು ಕೂಡ ತುಂಬ ರುಚಿಯಾಗಿರುತ್ತೆ. ಮತ್ತಷ್ಟು ಮಗದಷ್ಟು ವಿಡಿಯೋಗಳನ್ನ ನೋಡೋದಕ್ಕೆ ನಮ್ಮ ಅಮೋಘ ಕೈ ರುಚಿಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಾನು ಹೊಸ ಹೊಸ ಅಡುಗೆಗಳನ್ನ ನಿಮ್ಮ ಮುಂದೆ ಹೊತ್ತು ತರ್ತಾ ಇದ್ದೀನಿ ರೀ. ಮತ್ತು ಮುಂದಿನ ವಿಡಿಯೋದಾಗ ನಾನು ಮತ್ತೆ ಸಿಗ್ತೀನಂತ್ರಿ. ನಮ್ಮ ಚಾನಲ್ನ ನೋಡಿದ್ದಕ್ಕಾಗಿ ನಾನು ತುಂಬ ಹೃದಯದ ಧನ್ಯವಾದಗಳು ರೀ. ನಮಸ್ಕಾರ ರೀ.